ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಚಿಂಟುಗುಂಡು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ವಿಶೇಷವಾದ ವಿಡಿಯೋ ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬ ಜನ ನಮ್ಮ ಯುವಕರು ಅಂತ ಅಷ್ಟೇ ಅಲ್ಲ, ಯುವಕರು ಯುವತಿಯರು ಯಾರೇ ಆಗಿರಲಿ, 10ನೇ ತರಗತಿ ಓದ್ತಿರ್ತಾರೆ. ಏನೋ ಕಾರಣಾಂತರಗಳಿಂದ ಮುಂದಕ್ಕೆ ಓದೋಕ್ಕಾಗಲ್ಲ, ಬಿಟ್ಟು ಬಿಡ್ತಾರೆ, ಮುಂದಕ್ಕೆ ಎಜುಕೇಷನ್ ಮಾಡಲಿಕ್ಕೆ ಆಗೋದಿಲ್ಲ. ಅಂಥವರು ಇಷ್ಟೇ, ಇನ್ನು ನಮಗೆ ಗೌರ್ಮೆಂಟ್ ಕೆಲಸ ಯಾವುದೂ ಸಿಗೋದಿಲ್ಲ. ಏನಾದರೂ ಭಾಳಷ್ಟು ವೀಡಿಯೋಗಳು ನೋಡಿರಿ, ಯೂಟ್ಯೂಬಲ್ಲಿ ನೋಡಿರಿ, ಯಾವ್ದಾದ್ರು ಆರ್ಟಿಕಲ್ ನೋಡಿರಿ, ನ್ಯೂಸ್ ನೋಡಿರಿ, ಗೂಗಲ್ ನ್ಯೂಸ್ ನೋಡಿರಿ, ITI pass ಆದವರಿಗೆ ಉದ್ಯೋಗ ಅವಕಾಶ, ಡಿಗ್ರಿ ಮಾಡಿದವರಿಗೆ ಉದ್ಯೋಗ ಅವಕಾಶ, MBBS ಮಾಡಿರೋರಿಗೆ, ಇಂಜಿನಿಯರಿಂಗ್ ಮಾಡಿರೋರಿಗೆ, PUC ಮಾಡಿರೋರಿಗೆ ಎಲ್ರಿಗೂ ಅದೇ ನ್ಯೂಸು, ಅದೇ ನ್ಯೂಸು, ಅದೇ ನ್ಯೂಸು. ಆದರೆ ವಿಶೇಷವಾಗಿ ಸ್ನೇಹಿತರೆ, SSLC ಮಾಡಿರೋರಿಗೂ ಕೂಡ, SSLC ಮೇಲೂ ಕೂಡ ತುಂಬ ಉದ್ಯೋಗಾವಕಾಶಗಳು ಇದ್ದಾವೆ. ಇದು ನಮಗೆ ಗೊತ್ತಿಲ್ಲ ಅಷ್ಟೆ. ಹುಡುಕಬೇಕು, ಹುಡುಕಿದ್ರೆ ತುಂಬ ಸಿಗ್ತವೆ. ಬಹಳಷ್ಟು ಅಂದರೆ ಬಹಳಷ್ಟು ಹುದ್ದೆಗಳು ನಮ್ಮ ಕರ್ನಾಟಕ ಸರ್ಕಾರದಿಂದ ಸಿಗ್ತವೆ. ಕರ್ನಾಟಕ ಸರ್ಕಾರದ ಉದ್ಯೋಗಗಳು, ಸರ್ಕಾರೇತರ ಸಂಸ್ಥೆಗಳ ಉದ್ಯೋಗಗಳು, ಔಟ್ಸೋರ್ಸು ವರ್ಕರ್ಸ್ ಆಗಿರ್ಬೋದು, ಬಹಳಷ್ಟು SLC ಮೇಲೇ ಹುದ್ದೆಗಳಿದ್ದಾವೆ. ಅದು ಗೊತ್ತಿಲ್ಲ ಅಷ್ಟೇ ಸ್ನೇಹಿತರೆ, ತಿಳ್ಕೋಬೇಕು. ಆ ಉದ್ದೇಶಕ್ಕೋಸ್ಕರನೇ ಬರೀ SLCಯನ್ನು ಓದಿರೋರ್ಗೋಸ್ಕರನೇ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ, ಯಾವ್ಯಾವ ಪೋಸ್ಟಿಂಗ್ಗಳು ಇದ್ದಾವೆ, ಎಲ್ಲಿ ಯಾವ್ಯಾವ ಇಲಾಖೆ, ಕೇವಲ 10ನೇ ತರಗತಿ ಪಾಸಾಗಿರೋರ್ಗೂ ಗೌರ್ಮೆಂಟ್ ಕೆಲಸ ಹುಡುಕ್ಬೋದಾ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ಮಾಹಿತಿಯನ್ನು ಕಲೆ ಹಾಕಿ ಅದನ್ನು ನಿಮ್ಮ ಮುಂದೆ ಹೇಳಬೇಕು ಅಂತೇಳಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. SSLC pass ಆಗಿರೋರ್ಗೂ ಕೂಡ ಗುಡ್ ನ್ಯೂಸ್ ಇದೆ. ತುಂಬ ಇಲಾಖೆಗಳಲ್ಲಿ ಉದ್ಯೋಗಾವಕಾಶಗಳು ಸಿಗುತ್ತೆ. ಅದನ್ನು ನಾವು ನೋಡಿ ಹುಡುಕಿ ಮಾಡಬೇಕು. ಅಪ್ಲಿಕೇಶನ್ ಹಾಕಿದ್ರೆ, ಶ್ರದ್ಧೆ ಇದ್ದರೆ SSLC ಮೇಲೂ ಕೂಡ ಬಹಳಷ್ಟು ಇದ್ದಾವೆ. ಅವು ಯಾವ್ಯಾವಪ್ಪ ಅಂತ ನೋಡೋಣ ಅಂತ ಹೋದಾದರೆ, ಈಗ ನಮ್ಮ ಸತ್ರ ನ್ಯಾಯಾಲಯ ಅಥವಾ ಸಿವಿಲ್ ಕೋರ್ಟು, ಈ ಕೋರ್ಟ್ಗಳಲ್ಲಿ ಸಾಮಾನ್ಯವಾಗಿ ಈ ಆದೇಶ ಜಾರಿಕಾರ ಅಂತ ಹುದ್ದೆಗಳಿರ್ತವೆ. ಅವು ನ್ಯಾಯಾಲಯಗಳಲ್ಲಿ ಅತ್ಯಂತ ಸಾಮಾನ್ಯವಾಗಿ ನೇಮಕವಾಗುವ ಹುದ್ದೆಗಳು. ಅಂದರೆ ಜನರಲ್ಲಾಗೆ ತೊಗೊಂಡ್ಬಿಡ್ತಾರೆ. ಯಾವ ದೊಡ್ಡ ದೊಡ್ಡ ಎಕ್ಸಾಮ್ಸು ಅವು ಪರ್ಸೆಂಟೇಜು ಏನು ಕೇಳಲ್ಲ. ಅವು ಏನಪ್ಪ ಅಂತಂದರೆ SSLC pass ಆಗಿದ್ದರೆ ಸಾಕು, ಬರೀ SLC ಅಷ್ಟೇ ಕೇಳೋದವರು, ಡಿಗ್ರಿ ಡಿಪ್ಲೊಮಾ ಏನು ಕೇಳಲ್ಲ. ಇಂಥವನ್ನ ಹುಡುಕಿ ಅಪ್ಲಿಕೇಶನ್ ಹಾಕ್ಬೋದು. ಯಾವುದು ಆದೇಶ ಜಾರಿಕಾರಕ ಹುದ್ದೆ ಅಂತೇಳಿ ನಮ್ಮ ನ್ಯಾಯಾಲಯಗಳಲ್ಲಿ ಅಂದರೆ ಕೋರ್ಟ್ಗಳಲ್ಲಿ ಈ ಒಂದು ಹುದ್ದೆಗೆ ಅಪ್ಲಿಕೇಶನನ್ನು ಹಾಕಬಹುದು. ಇದಕ್ಕೂ ಕೂಡ ನೋಟಿಫಿಕೇಷನ್ನು ಜಾರಿ ಮಾಡ್ತಾರೆ.
ಪೋಸ್ಟಿಂಗಿಗೆ ಕಾಲ್ಫರ್ ಮಾಡ್ತಾರೆ. ಇದಕ್ಕೆ DL ಇದ್ದರೆ, ಅಂದರೆ LLR ಆಗಿರಬೇಕು ಅಥವಾ DL ಇರಬೇಕು ಲೈಟು, ಇಂಥವ್ರಿಗೆ ಮೊದಲನೇ ಅವಕಾಶ ಇರುತ್ತೆ ಸ್ನೇಹಿತರೆ. ಬರೀ SSLC pass ಆಗಿದ್ದರೆ ಸಾಕು. ಇದಕ್ಕೆ 18ರಿಂದ 35 ವರ್ಷ ಏಜ್ ಇರುತ್ತೆ. ಇನ್ನು ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ, OBCನವ್ರಿಗೆ, SC ST ಮತ್ತು ಲೇಡೀಸ್ಗೆ ವಿಶೇಷವಾಗಿ ಸ್ವಲ್ಪ ಮೀಸಲಾತಿ ವಿನಾಯಿತಿ ಇರುತ್ತೆ ಏಜಲ್ಲಿ. ಇನ್ನು ಸ್ಯಾಲ್ರಿ ನೋಡೋದಾದರೆ ಇದಕ್ಕೂ ಕೂಡ 21,000ದಿಂದ 42,000ದವರೆಗೂ ಕೂಡ ಇದಕ್ಕೆ ಒಂದು ಸ್ಯಾಲ್ರಿಯನ್ನು ಇರುತ್ತೆ. ಆಯಾ ಕೆಲಸಕ್ಕೆ ಆಯಾ ಡಿಪಾರ್ಟ್ಮೆಂಟಿಗೆ ತಕ್ಕಂತೆ ಇದಕ್ಕೂ ಕೂಡ ಸ್ಯಾಲ್ರಿ ತುಂಬ ಚೆನ್ನಾಗೇ ಇರುತ್ತೆ. ಇದಕ್ಕೂ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ನೋಡಿ, ಆದೇಶ ಜಾರಿಕಾರಕ ಅಂತ ಹೇಳ್ಬಿಟ್ಟು ಇದೊಂದು ಹುದ್ದೆ. ನೆಕ್ಸ್ಟು ಇನ್ನು P1 office attendant ಅಥವಾ P1 ಸೇವಕರು ಅಂತ ಕರೀತಾರೆ. ಇದು ಕೂಡ ರಾಜ್ಯದ ಜಿಲ್ಲಾ ಸತ್ರ ನ್ಯಾಯಾಲಯಗಳು, ಹೈಕೋರ್ಟ್ಗಳು, ತಾಲ್ಲೂಕು ಕಚೇರಿಗಳು ಮತ್ತು ಸರ್ಕಾರಿ ಇಲಾಖೆಗಳು, ಎಲ್ಲ ಗೌರ್ಮೆಂಟ್ ಆಫೀಸಲ್ಲೂ ಕೂಡ P1 post compulsory ಇರುತ್ತೆ. ಇವಕ್ಕೆ ಹೆಚ್ಚಿನದಾಗಿ ಡಿಗ್ರಿ ಡಿಪ್ಲೊಮಾ ಏನು ಕೇಳೋದಿಲ್ಲ ಸ್ನೇಹಿತರೆ, ಬರೀ SSLC ಅಷ್ಟೇ. ಕೇವಲ 10ನೇ ತರಗತಿ ಪಾಸಾಗಿದ್ದರೂ ಕೂಡ ಇವನ್ನ ಈಸಿಯಾಗಿ ಪಡ್ಕೋಬೋದು. ದೊಡ್ಡ ದೊಡ್ಡ ಕಷ್ಟಪಟ್ಟು ಹುಡ್ಕೋಂಥ ಹುದ್ದೆಗಳೇನಿಲ್ಲ ಇವೆಲ್ಲ. ಫಸ್ಟ್ SSLC, ಇದು ಕೂಡ ಬರೀ SSLCಗಷ್ಟೇ. ಇದರದ್ದು ಜಾಬ್ ಏನಪ್ಪ ಅಂತ ಹೇಳಿದ್ರೆ, ಈ ಆಫೀಸ್ ಬಾಯ್ ಅಂತ ಕರಿತೀವಲ್ಲ, ಆಫೀಸ್ ಹೆಲ್ಪರು, ಮತ್ತು ಡಾಕ್ಯುಮೆಂಟೇಷನ್ನು ಆಫೀಸರ್ ಅಂತ ಕರಿತೀವಿ ಕೆಲವೊಂದೊಂದಕ್ಕೆ, ಡಾಕ್ಯುಮೆಂಟ್ನೆಲ್ಲ ವಿಶೇಷವಾಗಿ ಕಾಳಜಿ ವಹಿಸಬೇಕು. ನೆಕ್ಸ್ಟ್ ಸ್ವೀಪರ್, ಇವು ಕೂಡ ಈ ಹುದ್ದೆಗಳಿಗೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದಿಂದ 17,000ದಿಂದ 35,000ದವರೆಗೆ ಸ್ನೇಹಿತರೆ ಸಂಬಳ ಇರುತ್ತೆ. ಸ್ಯಾಲ್ರಿ ಬಂದು 17ರಿಂದ 35,000 ಸ್ಯಾಲ್ರಿ ಇರುತ್ತೆ. ಈ ಪೋಸ್ಟ್ಗಳಿಗೂ ಕೂಡ ಹೆಚ್ಚಿನವಾದ ಡಿಗ್ರಿ ಏನು ಕೇಳಲ್ಲ ಸ್ನೇಹಿತರೆ, ಬರೀ SLC ಮೇಲೆ ಅಷ್ಟೇ ಕಾಲ್ಫರ್ ಮಾಡೋದು. ಆರಾಮ್ಸೆ ಅಪ್ಲಿಕೇಶನ್ ಹಾಕಿ ಈ ಒಂದು ಜಾಬ್ನು ಕೂಡ ಕನ್ಫರ್ಮ್ ಮಾಡಿ ಪಡ್ಕೋಬೋದು. ನೆಕ್ಸ್ಟು ತುಂಬ ವಿಶೇಷವಾದ ಹುದ್ದೆ ಇದು, ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ KSRP. ನೀವು ರಿಸರ್ವ್ ಪೊಲೀಸ್ ಕೇಳಿರ್ತೀರಿ. ಈ ಒಂದು ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಫಿಸಿಕಲ್ ಎಕ್ಸಾಮಿನೇಷನ್ ಒಂದಿರುತ್ತೆ. ಫಿಸಿಕಲ್ ಎಕ್ಸಾಮಿನೇಷನ್ ಪಾಸ್ ಆದರೆ ಒಂದು ರೈಟಿಂಗ್ ಎಕ್ಸಾಮು ಕೂಡ ಕೊಡ್ತಾರೆ. ಇದಕ್ಕೆ 23ರಿಂದ 48,000 ಸಂಬಳ ಸ್ನೇಹಿತರೆ, ಬರೀ SSLC ಮೇಲೆ. ಏನು ಡಿಗ್ರಿ ಡಿಪ್ಲೊಮಾ ದೊಡ್ಡ ಇಂಜಿನಿಯರಿಂಗ್ ಮಾಡಬೇಕಾಗಿಲ್ಲ ಇವಕ್ಕೆಲ್ಲ. ಕೇವಲ SSLC ಆಗಿದ್ದರೂ ಸಾಕು. 10ನೇ ತರಗತಿ ಪಾಸ್ ಆಗಿರೋರು ಕೂಡ ಈ ಒಂದು ರಿಸರ್ವ್ ಪೊಲೀಸ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಅತಿ ಶೀಘ್ರದಲ್ಲಿ, ಅಂದರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅತಿ ಶೀಘ್ರದಲ್ಲಿ 1500 ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಅಪ್ಲಿಕೇಶನನ್ನು ಸಾರಿ ನೋಟಿಫಿಕೇಷನನ್ನು ರಿಲೀಸ್ ಮಾಡ್ತಾ ಇದ್ದಾರೆ, ಕಾಲ್ಫರ್ ಮಾಡ್ತಾರೆ. ಖಂಡಿತ ಈ ಒಂದು ವಿಡಿಯೋ ಮಾಡ್ತೀನಿ ನಾನು ನಿಮಗೋಸ್ಕರ.
ಅಪ್ಲಿಕೇಶನ್ ಬಗ್ಗೆ ಅತಿ ಶೀಘ್ರದಲ್ಲಿ 1,500 ಕಳೀತಾರೆ. ಇದೊಂದು ಜಾಬ್ ತುಂಬ ಒಳ್ಳೆ ಆಫರು. SSLC ಮಾಡಿರೋರು ಬೇಜಾರಾಗುವಂಥ ಅವಶ್ಯಕತೆಯೇ ಇಲ್ಲ. ಅವ್ರಿಗೂ ಕೂಡ ಲೈಫ್ ಇದೆ, ಅವರು ಗೌರ್ಮೆಂಟ್ ಕೆಲಸ ಮಾಡ್ಬೋದು. ನೆಕ್ಸ್ಟು ನೋಡೋದಾದರೆ ಅರಣ್ಯ ವೀಕ್ಷಕರು, ಫಾರೆಸ್ಟ್ ವರ್ಕರು ಅಥವಾ ಫಾರೆಸ್ಟ್ ವಾಚರ್ ಅಂತ ಏನು ಕರಿತೀವಲ್ಲ, ಇವ್ರಿಗೂ ಕೂಡ ಜಸ್ಟ್ ಕೇವಲ ಬರೀ SSLC ಅಷ್ಟೇ ಸ್ನೇಹಿತರೆ, ಡಿಗ್ರಿ ಡಿಪ್ಲೊಮಾ ಇವ್ರಿಗೂ ಕೇಳಲ್ಲ. ಅವರು ಕೂಡ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡೋವಂಥ, ಇವು ಕೆಲಸ ಮಾಡೋಕ್ಕೆ ಇಷ್ಟಪಡೋವಂಥವ್ರು ಈ ಒಂದು ಹುದ್ದೆಗಳನ್ನ ಈಸಿಗೆ ತಗೋಬೋದು. ಇದಕ್ಕೂ ಏನು ಸಂಬಳ ಏನು ಕಡಿಮೆ ಇಲ್ಲ ಸ್ನೇಹಿತರೆ. ಸ್ಯಾಲ್ರಿ 20,000ದಿಂದ 38,000ದವರೆಗೂ ಸ್ಯಾಲ್ರಿ ಇದೆ ಸ್ನೇಹಿತರೆ. ಕೆಲಸ ಏನಪ್ಪ ಅಂತಂದರೆ ಅರಣ್ಯ ಪ್ರದೇಶದ ಸುರಕ್ಷತೆ, ಅಂದರೆ ಫಾರೆಸ್ಟ್ ರಿಸರ್ವ್ ಫಾರೆಸ್ಟ್ ಏನಿರುತ್ತಲ್ಲ, ಆದರೆ ಮರಗಿಡ ಯಾವ ಕಡಿದಂಗೆ, ಯಾವ ಪ್ರಾಣಿ ಪಕ್ಷಿಗಳು ಆಚೆ ಒಳಗಡೆ ಓಡಾಡ್ದಂಗೆ, ಇವೆಲ್ಲ ಸ್ವಲ್ಪ ಸಿಂಪಲ್ಲಾಗಿ ನಿಗಾ ವಹಿಸಿ ಪ್ರಕೃತಿ ಜೊತೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗೋಂಥ ಕೆಲಸಗಳು. ಈಗ ಆಮೇಲೆ ಇದಕ್ಕೂ ಅಷ್ಟೇ ಫಿಸಿಕಲ್ ಎಕ್ಸಾಮಿನೇಷನ್ನು ಕೊಟ್ಟೇ ಕೊಡ್ತಾರೆ. ಒಂದು ಎಂಟ್ರೆನ್ಸಲ್ಲಿ ಲಿಖಿತ ಪರೀಕ್ಷೆ ಅಂದರೆ ಒಂದು ರೈಟಿಂಗ್ ಎಕ್ಸಾಮ್ ಇದ್ದೇ ಇರುತ್ತೆ ಇವಕ್ಕೆಲ್ಲಕ್ಕೂ ಕೂಡ. ಈ ಥರ ಅರಣ್ಯ ವೀಕ್ಷಕರ ಹುದ್ದೆಗೂ ಕೂಡ ನೀವು ಆರಾಮಾಗಿ ಅಪ್ಲಿಕೇಶನ್ ಹಾಕಿ ಒಂದು ಕೆಲಸವನ್ನು ತೆಗೆದುಕೊಳ್ಬೋದು, ಸರ್ಕಾರಿ ಕೆಲಸ. ನೆಕ್ಸ್ಟ್ ಮುಂದುವರೆದು ಮುಂದೆ ನೋಡೋದಾದರೆ ಡಾಟಾ ಎಂಟ್ರಿ ಆಪ್ರೇಟರ್. ಖಂಡಿತವಾಗ್ಲೂ ನೀವೆಲ್ಲ ನೋಡಿರ್ತೀರೋ ಸ್ನೇಹಿತರೆ, ZP ಆಫೀಸಲ್ಲಾಗಿರ್ಬೋದು, TP ಆಫೀಸ್ಗಳಲ್ಲಾಗಿರ್ಬೋದು, ಈ ಒಂದು ಕೋರ್ಟ್ಗಳಲ್ಲಾಗಿರ್ಬೋದು, ತಾಲೂಕು ಆಫೀಸ್ಗಳಲ್ಲಿ, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ, ಇವಕ್ಕೆಲ್ಲಕ್ಕೂ ಕೂಡ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕಂಪ್ಯೂಟರ್ ಕೆಲಸ ಮಾಡ್ತಿರ್ತಾರಲ್ಲ, ಅವರೆಲ್ಲರಿಗೂ ಕೂಡ SSLC ಮೇಲೇ ಅವರೆಲ್ಲ ಕೆಲಸ ತೊಗೊಂಡಿರೋದು. ಖಂಡಿತವಾಗ್ಲೂ SSLC ಮೇಲೆ ಇವೆಲ್ಲ ಕೆಲಸಗಳು ತುಂಬ ಅವಕಾಶಗಳಿದ್ದಾವೆ, ನೀವು ತಗೋಬೋದು. ಗ್ರಾಮ ಪಂಚಾಯಿತಿ ಮಟ್ಟ ಅಥವಾ ಸರ್ಕಾರದ ವಿವಿಧ ಕಚೇರಿಗಳಲ್ಲಿ ಇವಾಗ ಏನಪ್ಪ ಅಂದರೆ SSLC ಮೇಲೆ ಒಂದು ಕಂಪ್ಯೂಟರ್ ಆಗಿ ಸ್ಟೇಟ್ ಗೌರ್ಮೆಂಟು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಕಂಪ್ಯೂಟರ್ ಸೆಂಟ್ರಿಂದ ಒಂದು ಸರ್ಟಿಫಿಕೇಟ್ ತೊಗೋಬೇಕಾಗುತ್ತೆ ಕಂಪ್ಯೂಟರ್ ಕಲ್ತ್ಕೊಂಡು. ಇವರಿಗೆ ತಾತ್ಕಾಲಿಕ ಅಂದರೆ ಎಮರ್ಜೆನ್ಸಿ ಆಗಿ ಅಥವಾ ಈ ಔಟ್ಸೋರ್ಸ್ ವರ್ಕರ್ ಅಂತ ಕರೀತಾರಲ್ಲ ಗುತ್ತಿಗೆ ಆಧಾರದ ಮೇಲೆ, ಇವ್ರಿಗೂ ಕೂಡ ಅಷ್ಟೇ ಸ್ನೇಹಿತರೆ, ಕಡಿಮೆ ಇಲ್ಲ. 15,000ದಿಂದ 25,000ದವರೆಗೆ ಇವ್ರಿಗೂ ಕೂಡ ಸಂಬಳ ಇರುತ್ತೆ. ಇವರೆಲ್ಲ SSLC ಮೇಲೆ ಒಂದು ಕಂಪ್ಯೂಟ್ರ್ ಮಾಡಿಕೊಂಡಿದ್ರೆ ಬಹಳಷ್ಟು ಇಲಾಖೆಗಳಲ್ಲಿ ಕಂಪ್ಯೂಟರ್ ಆಪರೇಟ್, ಇವಾಗೆಲ್ಲ ನಿಮಗೆ ಗೊತ್ತಿರುತ್ತೆ, ಎಲ್ಲ ಆಫೀಸಲ್ಲೂ ಕೂಡ ಕಂಪ್ಯೂಟರ್ ಮುಖಾಂತರನೇ ಕೆಲಸ ಆಗೋದು. ಇವಾಗೆಲ್ಲ ರೈಟಿಂಗ್ ಕಡಿಮೆ ಅಂದಮೇಲೆ ಡಾಟಾ ಆಪರೇಟರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅತಿ ಶೀಘ್ರದಲ್ಲೇ ತುಂಬ ಹುದ್ದೆಗಳಿಗೆ ಅವಕಾಶಗಳು ಬರುತ್ತೆ. ನಾನು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ಖಂಡಿತ ಅವಕಾಶ ಮಿಸ್ ಮಾಡ್ಕೋಬೇಡಿ. ಅಪ್ಲಿಕೇಶನ್ ಹಾಕಿ ಕೆಲಸ ಹುಡುಕೊಳ್ಳಿ, ಕೆಲಸ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಗ್ರೂಪ್ ಡಿ ಹುದ್ದೆಗಳಿಗೆ ಸರ್ಕಾರದ ವಿವಿಧ ಇಲಾಖೆಗಳಾದ ಪಡಿತರ ಇಲಾಖೆ ಅಂದರೆ ration card department, health department ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟು, ಈ ಮುನ್ಸಿಪಲ್ ಆಫೀಸ್ಗಳು, ಫಾರೆಸ್ಟ್ ಆಫೀಸು, ಮತ್ತು ಗ್ರೂಪ್ ಡಿ ಹುದ್ದೆಗಳು, ಈ RTO ಆಫೀಸ್ಗಳು, ಇಲ್ಲೆಲ್ಲ ಏನಪ್ಪ ಅಂತ ಹೇಳಿದ್ರೆ ಅಟೆಂಡರು, ಕೀಪರು, ಸ್ವೀಪರು ಮತ್ತು ಮೆಸೆಂಜರು ಇಂಥ ಪೋಸ್ಟ್ಗಳಿಗೆ ಕೇವಲ SSLC ಆಗಿರೋರ್ನ ಅಷ್ಟೇ ತೊಗೊಳ್ತಾರೆ. ಇವರು ಯಾರಿಗೂ ಕೂಡ ಹೈಯರ್ ಎಜುಕೇಷನ್ಗೆ ಕಾಲ್ಫರ್ ಮಾಡಲ್ಲ. SSLC ಮಾತ್ರ, SSLC pass ಆಗಿದ್ದರೆ ಕಾಲ್ಫರ್ ಮಾಡ್ತಾರೆ, ಕೆಲಸಗಳನ್ನ ಹಾಕ್ಬೋದು ಸ್ನೇಹಿತರೆ. ಮತ್ತು ಇನ್ನೂ ಒಂದು ವಿಶೇಷವಾಗಿ ಇದಕ್ಕೆ ಸಂಬಳ ಎಷ್ಟಂತ ನೋಡೋದಾದರೆ 18,600ರಿಂದ 38,600ವರೆಗೂ ಕೂಡ ಸಂಬಳ ಸಿಗುತ್ತೆ ಈ ಪೋಸ್ಟ್ಗಳಿಗೆ, ಡಿ ಗ್ರೂಪ್ ನೌಕರರಿಗೆ. ಅವರೇನು ಕಡಿಮೆ ಇಲ್ಲ. ಇವೆಲ್ಲ SLC ಮೇಲೆ ಆಗೋದು. ನಮ್ಮ ಸ್ನೇಹಿತರುಗಳು ಬಹಳಷ್ಟು ಜನ ಬರೀ ನಾವು ಹೈಯರ್ ಎಜುಕೇಷನ್ ಮಾಡಿದರೆ ಮಾತ್ರ ಗೌರ್ಮೆಂಟ್ ಕೆಲಸ, SSLCನವ್ರಿಗೆ ಕೆಲಸನೇ ಇಲ್ಲ ಅಂದ್ಕೊಂಡು ತುಂಬ ಜನ ಇವೆಲ್ಲ ನಿಗಾವಹಿಸಿ ಶ್ರದ್ಧೆಯಿಂದ ಯಾವನೂ ನೋಡೋಕೆ ಹೋಗೋದಿಲ್ಲ. ಇವೆಲ್ಲ ಕಾಲ್ಫರ್ ಮಾಡಿದಾಗ ನೋಡಿ ಹಾಕಬೇಕು, ಖಂಡಿತವಾಗ್ಲೂ ಆಗುತ್ತೆ. ಇನ್ನು KSRTC, BSA, BMTC ಇವಕ್ಕೂ ಕೂಡ ಅಷ್ಟೇ, SSLC ಆಗಿದ್ದು ಲೈಸೆನ್ಸ್ ಮಾಡಿಸ್ಕೊಂಡಿದ್ರೆ ಖಂಡಿತವಾಗ್ಲೂ ಇವರು ಕೂಡ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮೊನ್ನೆ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಈ ದಕ್ಷಿಣ ಕರ್ನಾಟಕದಲ್ಲಿ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಬಹಳಷ್ಟು ಕಂಡಕ್ಟರ್ ಪೋಸ್ಟ್ಗಳು ಕಾಲ್ಫರ್ ಆಗಿದ್ವು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ನೋಡಿ, ವಿಡಿಯೋ ನನ್ನ ಹತ್ರ ಇದೆ. ಅದರಲ್ಲೂ ಕೂಡ 22,000ದಿಂದ 45,000ದವರೆಗೂ ಕೂಡ ಸ್ಯಾಲ್ರಿ ಸಿಗುತ್ತೆ, ಯಾವುದಕ್ಕೂ ಕಡಿಮೆ ಇಲ್ಲ. KSRTC conductor ಆಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಇವೆಲ್ಲ SLC ಮೇಲೆ ಅಷ್ಟೇ ಕೇಳೋದು, ಹೈಯರ್ ಎಜುಕೇಷನ್ ಏನು ಬೇಕಾಗಲ್ಲ ಸ್ನೇಹಿತರೆ. ಬಹಳಷ್ಟು ಕಾಲ್ಫರ್ ಅವಕಾಶಗಳು ಬರ್ತವೆ ಸ್ನೇಹಿತರೆ, ಖಂಡಿತವಾಗ್ಲೂ ಇದನ್ನು ಉಪಯೋಗಿಸ್ಕೋಬೇಕು ನೀವು. ಇನ್ನು SSLC ಪಾಸಾದ ಬಳಿಕ ಬಹಳಷ್ಟು ಜನ ಅದೇ ಸಮಸ್ಯೆ, ನಮಗೆ ಕೆಲಸ ಸಿಗಲ್ಲ, ನಾವು ಹೈಯರ್ ಎಜುಕೇಷನ್ ಮಾಡಬೇಕು. ಇನ್ ಕೇಸ್ ನೀವೇನಾದರೂ SSLC pass ಆದಮೇಲೆ ಅದ್ರ ಜೊತೆಗೆ ಏನಾದರೂ ITI, diploma ಅಥವಾ ಕಂಪ್ಯೂಟರ್ ಕೋರ್ಸ್ ಏನಾದರೂ ಮಾಡಿದ್ದೇ ಆದರೆ ನೆಕ್ಸ್ಟು ಡಿವಿಷನ್ಗೆ, ಅಂದರೆ ನೆಕ್ಸ್ಟ್ ಅಪ್ಗ್ರೇಡ್ ಆದಂಥ ಕೆಲಸಗಳು ಇರ್ತವೆ. ಯಾವುವು? ಕ್ಲರ್ಕ್ ಪೋಸ್ಟು, ಟೆಕ್ನಿಷಿಯನ್ ಪೋಸ್ಟ್ಗಳು, ಅಸಿಸ್ಟೆಂಟು, ಆಫೀಸ್ ಅಸಿಸ್ಟೆಂಟ್ ಪೋಸ್ಟ್ಗಳು, ಇಂಥವಕ್ಕೆಲ್ಲಕ್ಕೂ ಕೂಡ ನೀವು ಈ ಒಂದೊಂದು ಎಂಟ್ರೆನ್ಸ್ ಎಕ್ಸಾಮ್ಗಳು ಮಾಡ್ಕೊಂಡ್ರೆ ಅವಕ್ಕೂ ಕೂಡ ಅರ್ಜಿಯನ್ನು ಹಾಕಬಹುದು. ಒಟ್ಟಾರೆಯಾಗಿ ಹೇಳೋದಾದರೆ ಸ್ನೇಹಿತರೆ, 10ನೇ ತರಗತಿ ಪಾಸಾದವರು ಕೂಡ ಶಿಕ್ಷಣದಿಂದ ಹಿಂದೆ ಸರಿದರೂ, ಮುಂದಕ್ಕೆ ಓದೋಕ್ಕಾಗಲಿಲ್ಲ ಅಂದರೂ ಕೂಡ ಈ ಒಂದು ಸರ್ಕಾರಿ ಹುದ್ದೆಗಳ ಬಾಗಿಲು ಯಾವಾಗಲೂ ತೆರೆದಿರುತ್ತೆ. ಇದನ್ನು ತುಂಬ ಆಸಕ್ತಿ ಇರಬೇಕು ಮತ್ತು ಶ್ರದ್ಧೆ, ಶಿಸ್ತು ಇರಬೇಕು. SSLC ಆಧಾರದ ಮೇಲೆ ಉತ್ತಮ ಸರ್ಕಾರಿ ಜೀವನ ಆರಂಭಿಸಬಹುದು. ಆದ್ದರಿಂದ ಶಿಕ್ಷಣ ಇಲ್ಲದಿದ್ದರೂ ಕೂಡ ಅವಕಾಶಗಳಿಲ್ಲ ಎಂದುಕೊಳ್ಳಬೇಡಿ. ಸತತ ಪ್ರಯತ್ನ ಮಾಡ್ತಾ ಇರಬೇಕು ಸ್ನೇಹಿತರೆ. ಖಂಡಿತವಾಗ್ಲೂ ಸತತವಾಗಿ ಪ್ರಯತ್ನ, ಪ್ರಾಮಾಣಿಕತೆ, ಶ್ರದ್ಧೆ ಇದ್ದರೆ ನಿಜವಾಗ್ಲೂ ಕೂಡ ಗೌರ್ಮೆಂಟ್ ಕೆಲಸವನ್ನು SLC ಆಗಿರೋರು ಕೂಡ ತಗೊಂಡು ಜೀವನವನ್ನು ಮುನ್ನಡೆಸ್ಕೊಂಡು ಹೋಗ್ಬೋದು. ತುಂಬ ಅವಕಾಶಗಳು ಇದ್ದಾವೆ.
ನಿಮಗೆ ಯಾವ್ಯಾವ ಪೋಸ್ಟ್ಗಳು ಖಾಲಿ ಇದ್ದಾವೆ, ಯಾವ್ಯಾವ ಇಲಾಖೆಯಲ್ಲಿ ಕಾಲ್ಫರ್ ಮಾಡಿದ್ದಾರೆ, ಎಷ್ಟೆಷ್ಟು ಅಪ್ಲಿಕೇಶನ್ಸ್ ಇದ್ದಾವೆ, ಯಾವ್ಯಾವ ಪೋಸ್ಟಿಂಗು, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಪ್ರತಿಯೊಂದನ್ನು ಕೂಡ ಮಾಹಿತಿಯನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಯಾಕಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಸ್ನೇಹಿತರೆ. ಯಾವ್ಯಾವ ಕಾಲ್ಫರ್ ಆಗ್ತಾವೋ, ಕಾಲ್ಫರ್ ಆಗಿದ ತಕ್ಷಣವೇ ನಾನು ನಿಮಗೆ ವಿಡಿಯೋ ಹಾಕ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತೀನಿ. ಯಾವ್ಯಾವ ಪೋಸ್ಟಿಂಗಿಗೆ, ಆಮೇಲೆ ಎಜುಕೇಷನ್ ಏನಾಗಿರಬೇಕು, ದಾಖಲೆಗಳು ಏನೇನು ಬೇಕು, ಯಾವ ರೀತಿಯ ಅಪ್ಲಿಕೇಶನ್ ಹಾಕಬೇಕು, ಈ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನನಗೆ ತಿಳಿದಿರುವಷ್ಟನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ ಸ್ನೇಹಿತರೆ. ಹಾಗಾಗಿ ನಮ್ಮ ವಿಡಿಯೋನ ನಿರಂತರವಾಗಿ ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರಿಪ್ಷನ್ ತೊಗೊಂಡಿಲ್ಲ ಅಂದರೆ ನಿಮ್ಗೆ ಯಾವ ವಿಡಿಯೋನೂ ಗೊತ್ತಾಗಲ್ಲ ಸ್ನೇಹಿತರೆ. ಬರೀ ವಿಡಿಯೋ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ನಮಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಾನು ಸದಾ ಹಂಚ್ಕೊಳ್ಳೋಕೆ ನಿಮ್ಮ ಹತ್ರ ಸಿದ್ಧನಾಗಿರ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ನಮಸ್ತೆ.